ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಹರಿಯ ಹಿರಿ ಸರಳು ಮರುಮೊನೆಗೊಂಡ ಗಾಯದಲ್ಲಿ ಸುರಿಯುತ್ತಿದೆ ತೊರೆಯಂತೆ ಬಿಸಿನೆತ್ತರು. ಹರಿಯ ಹಿರಿ ಸರಳು ಮರುಮೊನೆಗೊಂಡ ಗಾಯದಲ್ಲಿ ಸುರಿಯುತ್ತಿದೆ ತೊರೆಯಂತೆ ಬಿಸಿನೆತ್ತರು. ಗಿರುಗಿರನೆ ಗಾಳಿಯಲಿ ತಿರುಗುತ್ತಿಹ ಸರಳಗರಿ, ಗಿರುಗಿರನೆ ಗಾಳಿಯಲಿ ತಿರುಗುತ್ತಿಹ ಸರಳಗರಿ ಕೊರೆಯುತ್ತಿಹುದೆದೆಯಲ್ಲಿ ಉರಿ ಹೊತ್ತಿಸಿ ಕೊರೆಯುತ್ತಿಹುದೆದೆಯಲ್ಲಿ ಉರಿ ಹೊತ್ತಿಸಿ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಎತ್ತ ನೋಡಿದರೆ ನಗೆ ಆಶ್ರಯವೇ ತೋರದಿದೆ, ಇತ್ತು ಕೃಪೆಯ ಆಶ್ರಮದಿ ಕಾವಲೆ ನಗೆ. ಎತ್ತ ನೋಡಿದರೆ ನಗೆ ಆಶ್ರಯವೇ ತೋರದಿದೆ, ಇತ್ತು ಕೃಪೆಯ ಆಶ್ರಮದಿ ಕಾವಲೆ ನಗೆ. ಹೆತ್ತ ಕಂದನ ಬಗೆಯ ಹೊತ್ತದು ಗುಡವ ಹರಿಸಿ, ಹೆತ್ತ ಕಂದನ ಬಗೆಯ ಹೊತ್ತದು ಗುಡವ ಹರಿಸಿ, ಮತ್ತೆ ನನ್ನನು ಕಳುಹೋ ರಣರಂಗಕ್ಕೆ, ಮತ್ತೆ ನನ್ನನು ಕಳುಹೋ ರಣರಂಗಕ್ಕೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ.
ಕೌರವರಣಾಂಗಣದಿ ಅಳುಕಿ ಬಂದವನಲ್ಲ, ಪೌರುಷ ವಿಹೀನತೆಯ ಪಾಪಿಯಲ್ಲ. ಕೌರವರಣಾಂಗಣದಿ ಅಳುಕಿ ಬಂದವನಲ್ಲ, ಪೌರುಷ ವಿಹೀನತೆಯ ಪಾಪಿಯಲ್ಲ. ಘೋರ ಸಂಗ್ರಾಮದಿಂ ಬಿಡುತ್ತೆ ಬೇಡುವನಲ್ಲ, ಘೋರ ಸಂಗ್ರಾಮದಿಂ ಬಿಡುತ್ತೆ ಬೇಡುವನಲ್ಲ, ವೈರಿಯನು ಗೆಲ್ಲದೈ ತರುವನಲ್ಲ, ವೈರಿಯನು ಗೆಲ್ಲದೈ ತರುವನಲ್ಲ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ, ಸೋತ ಜೀವನಾತುಕೋ ಒಂದು ಘಳಿಗೆ.
ಹಾಯ್,
ಹಾಯ್,
ಎಲ್ಲಿಂದ ಬಂದಿದ್ದೀರಾ?
ಉತ್ತರ ಕನ್ನಡ.
ಉತ್ತರ ಕನ್ನಡದಿಂದ, ಬಹಳ ದೂರ. ಇಲ್ಲಿ ಬಂದು ಹೇಗೆ ಅನಿಸ್ತು? ಚಂದ ಆಯ್ತಾ?
ಹೌದು.
ಹಾ ಸರಿ, ಜಡ್ಜಸ್ ಹತ್ರ ಕೇಳುವ ಹೇಗೆ ಆಯ್ತು ಅಂತ. ಜಡ್ಜಸ್.
ಗುರುಗಳೇ ನಮಸ್ಕಾರ. ನಾವು ಸೋತು ಹೋಗಿದ್ದೇವೆ ಈ ಹಾಡಿಗೆ. ಸೋತು ಬಂದದ್ದು ನೀನಲ್ಲ, ನಿನ್ನ ರಾಗಕ್ಕೆ ನೀನು ಹಾಡಿದ ಶೈಲಿಗೆ ಸೋತವರು ನಾವು. ಬಹಳ ಕಷ್ಟ ಆಗ್ತಿದೆ ಇಲ್ಲಿ ಮಾರ್ಕ್ ಹಾಕ್ಲಿಕ್ಕೆ, ಕೈ ನಡುಗ್ತಾ ಇದೆಯಪ್ಪ. ಗುರುಗಳೇ, ಉತ್ತರ ಕನ್ನಡ ಎಲ್ಲಿ? ಧಾರವಾಡವ? ಗೇರ್ ಹೊನ್ನಾವರ ಖಂಡಿತ.
ಹೊನ್ನಾವರ.
ಅಲ್ಲಿ ಕೂಡ ಒಳ್ಳೆ ಗುರುಗಳು ಗವಾಯಿಗಳು ಇದ್ದಾರೆ. ಏನಂದರೆ ಇಷ್ಟು ಚಿಕ್ಕ, ಬಹಳ ಸಣ್ಣ ಪುಟಾಣಿ ಈ ಸ್ಪರ್ಧೆಯಲ್ಲಿ ಬಹುಶಃ ಎಷ್ಟು ಎಷ್ಟು ಪ್ರಾಯ ಈಗ, ವರ್ಷ? ಹಾಂ ಹಾಂ ಎಷ್ಟನೇ ಕ್ಲಾಸು?
ಏಯ್ಟ್, ಮೂರನೇ ಕ್ಲಾಸ್.
ಆ ಗುರುಗಳ ಹೆಸರೇನಮ್ಮ? ಗುರುಗಳು ಯಾರು?
ಪೂಜಾ ಆಚಾರ್ಯ, ಸರಿ. ಮತ್ತೆ ವಿಶೇಷ ಏನಂದರೆ ಈ ಹಾಡನ್ನು ಬಾಯ್ಪಾಟಾಗಿ ಆಡ್ತಾ ಇದ್ದೆ ನಾನು. ನೋಡಿ, ಆ ಹಾಡನ್ನು ಬಾಯ್ಪಾಠ ಮಾಡೋದು ಮಾತ್ರ ಅಲ್ಲ, ಅದನ್ನು ಅರಿತು ಆ ಭಾವನೆಯನ್ನು ಮನಸ್ಸಿಗೆ ಎತ್ತುಕೊಂಡು ಇಡೀ ಹಾಡಿನ ಅರ್ಥವನ್ನು ಮನಸ್ಸಲ್ಲಿಟ್ಟು ಹಾಡಿದ್ರಿಂದಾಗಿ ಈ ತಾಳದ ಹಾಡನ್ನು ಹಾಡಲಿಕ್ಕೆ ಅವನಿಗೆ ಸುಲಭವಾಯಿತು. ಈ ತಾಳ ಈಗ ಎಲ್ಲರೂ ಹಾಡಿದ್ದಾರೆ, ಕಾಮನ್ ಆಗಿರುವಂಥ ತಾಳದಲ್ಲಿ ಹೋಗ್ತಾ ಇತ್ತು. ಬಟ್ ಜಪ್ತಾಳ, ಹೌದು ಜಪ್ತಾಳ ಹೇಳ್ತಾರೆ. One two one two three one two one two three ದಿನ್ನ ಧಾ ದಿನ್ನ ತಿನ್ನ ಧಾ ದಿನ್ನ. ಇದರಲ್ಲಿ ಹಾಡುವ ಒಂದು ಶೈಲಿ ಮಾಡಿದ ಈ ಪುಟಾಣಿಗೆ, ಗುರುಗಳಿಗೆ ನಮ್ಮ ಕಡೆಯಿಂದ ವಂದನೆಗಳು. ಬಹಳ ಸೂಪರ್ ಆಗಿದೆ, ಭಾವನೆಗಳು ತುಂಬ ಒಳ್ಳೆ ರೀತಿಯಲ್ಲಿ. ಅದು ಕೂಡ ಕಪ್ಪು ಬಿಳಿ ಒಂದರಲ್ಲಿ ಹಾಡಿದೆಯಾ ಸಿ ಸ್ಕೇಲಲ್ಲಿ. ಆ ಹೈಯರ್ ನೋಟ್ ಹೋಗುವಾಗ ಸ್ವಲ್ಪ ಏನೋ ಕಷ್ಟ ಆಗ್ತಾ ಇತ್ತು, ಆದರೆ ಅನುಭವಿಸಿ ಹಾಡಿದೀಯಾ. ಒಳ್ಳೇದಾಗಲಿ ಗುರುಗಳೇ, ನಿಮ್ಮ ಆಶೀರ್ವಾದ ಬೇಕು ನಮಗೆ. <laughs> ಒಂದು ನಿಮಿಷ.
ಸೂಪರ್. ಇಷ್ಟು ಅಂದರೆ ಈ ಅವನ ಏಜಲ್ಲಿ ನಾವು ಈ ತಾಳದಲ್ಲಿ ಹಾಡೋಕ್ಕೆ ನಾವು ಭಯಪಡ್ತಾ ಇದ್ವಿ. ಈ ತಾಳ ಅಷ್ಟು ಈಸಿ ತಾಳ ಅಲ್ಲ. ಹಾಗೆ ಕಮೆಂಟ್ಸಿಗೆ ಸಮಯ ಕಡಿಮೆ ಇದೆ, ಮುಂದುವರಿರಿ. Yes,
Thank you so much judges. ತುಂಬ ಒಳ್ಳೆ ಕಮೆಂಟ್ಸ್ ಬಂದಿದೆ. Hope for the best.
Thank you.